ಓಂ ಶ್ರೀ ಸಾಯಿನಾಥಾಯ ನಮಃ. ಸಾಯಿಬಾಬಾರವರು ಎಲ್ಲ ಭಕ್ತಾದಿಗಳಿಗೆ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು Sai satcharitra ಅಧ್ಯಾಯ ಏಳನ್ನು ಪಾರಾಯಣ ಮಾಡೋಣ. ಯೋಗಿರಾಜ ಶ್ರೀ ಸಾಯಿ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿಬಾಬಾ ಅವರು ಯೋಗ ಪುರುಷರಾಗಿ ಭಕ್ತವತ್ಸಲರಾಗಿದ್ದರು. ಅವರ ಸಾಧನೆಗೆ ಸಿಲುಕದ ಯೋಗಾಭ್ಯಾಸವೇ ಇರಲಿಲ್ಲ. ಸಾಮಾನ್ಯ ಯೋಗಾಸನ, ಪ್ರಾಣಾಯಾಮ, ರೇಚಕ, ಕುಂಭಕಗಳ ವಿಚಾರಕ್ಕೆ ಮೀರಿದ ಬಾಬಾ ಖಂಡಯೋಗದಲ್ಲಿ ಸಿದ್ಧಹಸ್ತರಾಗಿದ್ದರು. ಖಂಡಯೋಗವೆಂದರೆ ಕೈಕಾಲುಗಳನ್ನು ತಮಗೆ ತಾವೇ ಕಳಚಿ ದೂರವಿಟ್ಟು ಅಂತರಿಕ್ಷದಲ್ಲಿ ನಿಲ್ಲಲು ಸಾಧ್ಯವಿದೆ. ಇದು ಅಸಾಮಾನ್ಯರಿಗೆ ಮಾತ್ರ ಸಾಧ್ಯವಾಗುತ್ತದೆ. ಇದೊಂದು ರಹಸ್ಯವಿದ್ಯೆ. ಬಾಬಾ ಅವರು ಖಂಡಯೋಗ ಮಾಡುವುದನ್ನು ಭಕ್ತನಾದ ಅಬ್ದುಲ್ಲಾ ಕಂಡಿದ್ದನು. ಹಿಂದೂ ಮುಸ್ಲಿಂ ಮತಗಳನ್ನು ಮೀರಿದ ಬಾಬಾ ವೈದಿಕರಲ್ಲಿ ವೈದಿಕರಾಗಿ ಸಾಮಾನ್ಯರಿಗೆ ಗುರುವಾಗಿ ವರ್ತಿಸುತ್ತಿದ್ದರು. ಶ್ರೀಕೃಷ್ಣಾಷ್ಟಮಿ, ರಾಮನವಮಿಗಳಂತೆ ಈದ್, ಮೊಹರಂ ಹಬ್ಬಗಳನ್ನೂ ಅವರು ಶಿರಡಿಯಲ್ಲಿ ಆಚರಿಸಲು ಅನುಮತಿ ಇತ್ತಿದ್ದರು. ಅವರು ಮುಸ್ಲಿಮರಂತೆ ಹೊರನೋಟಕ್ಕೆ ಗೋಚರಿಸಿದರೂ ಅಗ್ನಿಹೋತ್ರಿಯಂತೆ ಸದಾ ಯಜ್ಞಕುಂಡದ ಮುಂದೆ ಆಸೀನರಾಗಿರುತ್ತಿದ್ದರು. ಶಂಖ, ಘಂಟೆ, ಜಾಗಟೆ ಅವರಿಗೆ ಪ್ರಿಯವಾಗಿದ್ದರೆ ಮುಸ್ಲಿಮರು ಮಾಡುವ ನಮಾಜನ್ನು ಆದರಿಸುತ್ತಿದ್ದರು. ಅವತಾರ ಪುರುಷ ಶ್ರೀ ಸಾಯಿಬಾಬಾ ಅವರ ಮಹಿಮೆಗಳನ್ನು ವರ್ಣಿಸಲು ಶಕ್ಯವಲ್ಲ. ಬಾಬಾ ಅತಿ ಸಾಮಾನ್ಯರಂತೆ ಗೋಚರಿಸಿದರೂ ಯೋಗಿರಾಜರಾಗಿ ಮೆರೆಯುತ್ತಿದ್ದರು. ಸಾಮಾನ್ಯ ಫಲಗಳನ್ನು ಬೇಡುವ ಜನರೇ ಅಲ್ಲದೆ ಮೋಕ್ಷ ಮಾರ್ಗ ರಹಸ್ಯವನ್ನು ಅರಿಯಲು ಬಂದ ಭಕ್ತರಿಗೂ ಅವರ ಆಶೀರ್ವಾದ, ಮಾರ್ಗದರ್ಶನ ದೊರೆಯುತ್ತಿತ್ತು. ಅಲ್ಲಾ ಮಾಲೀಕ್ ಎಂದು ಅವರು ಸದಾ ಉಚ್ಚರಿಸುತ್ತಿದ್ದರು. ಶಿರಡಿಯ ಹಲವಾರು ದೇವಾಲಯಗಳನ್ನು ಬಾಬಾ ಸ್ವಂತ ಹಣದಿಂದ ದುರಸ್ತಿಗೊಳಿಸಿ ಪೂಜಾ ವ್ಯವಸ್ಥೆ ಮಾಡಿದ್ದರು. ಅವರಿಗೆ ಜಾತಿ, ಪಂಥ, ಮತಭೇದವೆಂದೂ ಇರಲಿಲ್ಲ. ಬ್ರಾಹ್ಮಣ, ಶ್ಯಾಮ, ಮುಸ್ಲಿಂ, ಅಬ್ದುಲ್ಲಾ ಮೊದಲಾದ ಹಲವು ಪಂಥಗಳ ಭಕ್ತರು ಅವರ ಬಳಿ ಇದ್ದರು. ಬಾಬಾ ದಕ್ಷಿಣೆಯನ್ನು ಬೇಡಿ ಪಡೆಯುತ್ತಿದ್ದರು. ಒಂದು ರೂಪಾಯಿ ನೀಡಿದವರಿಗೆ ಹತ್ತು ರೂಪಾಯಿ ಋಣಭಾರ ನನ್ನ ಮೇಲಿದೆ ಎಂದು ಅವರು ಹೇಳುತ್ತಿದ್ದರು. ಬಾಬಾ ದರ್ಶನದಿಂದಲೇ ಹಲವು ರೋಗಗಳು ಪರಿಹಾರವಾಗುತ್ತಿದ್ದವು. ಕುರುಡರಿಗೆ ದೃಷ್ಟಿ ಬಂದಿತಾದರೆ ಕುಂಟರು ನಡೆಯತೊಡಗಿದರು. ಕುಡುಕರು, ಜೂಜುಕೋರರು ಸನ್ಮಾರ್ಗಿಗಳಾಗಿ ಸಂಸಾರದಲ್ಲಿ ಸುಖಿಗಳಾದರು. ಭಕ್ತನೊಬ್ಬನಿಗೆ ನೇತ್ರಬಾಧೆ ಅತಿಯಾಗಿ ಊತವಿತ್ತು. ಬಾಬಾರವರ ಬಳಿಗೆ ಬಂದ ಆತನು ಕಾಡು ಮರದ ಬೀಬಾಕಾಯಿ ಪುಡಿ ಮಾಡಿಸಿ ಬಟ್ಟೆಯಲ್ಲಿ ಕಟ್ಟಿ ಕಣ್ಣುಗಳಿಗೆ ಪಟ್ಟಿ ಹಾಕಿಸಿದರು. ಭಕ್ತನ ಕಣ್ಣುಗಳಲ್ಲಿ ನೀರು ಸುರಿದು ಊತವಿಳಿಯಿತು. ಕಣ್ಣುಗಳು ಮೊದಲಿನಂತಾದವು. ಸಾಯಿಬಾಬಾ ಅವರ ರಹಸ್ಯ ಯೋಗ ಸಾಧನೆ ಅದ್ಭುತವಾಗಿತ್ತು. ಅವರು ಅಶ್ವತ್ಥ ವೃಕ್ಷದ ಬಳಿಯ ಬಾವಿಗೆ ಹೋಗಿ ಮುಖ ತೊಳೆದು ಕೆಲವೊಮ್ಮೆ ಸ್ನಾನ ಮಾಡಿ ತಮ್ಮ ಕರುಳನ್ನು ಹೊರತೆಗೆದಿಟ್ಟು ಒಣಗಿಸಿ ಮತ್ತೆ ಒಳಗೆ ಸೇರಿಸಿಕೊಳ್ಳುವ ವಿಚಿತ್ರ ಲೀಲೆಯನ್ನು ತೋರಿಸುತ್ತಿದ್ದರು. ಇವರ ಖಂಡಯೋಗ ನೋಡಿದ ಭಕ್ತನೊಬ್ಬ ಬಾಬಾ ಅವರನ್ನು ಯಾರೋ ಕತ್ತರಿಸಿ ಹಾಕಿದ್ದಾರೆಂದು ಹಂಬಿಸಿದ. ನಂತರ ಬಾಬಾ ಈ ಯೋಗವನ್ನು ಹೆಚ್ಚಿಗೆ ಮಾಡಲಿಲ್ಲ. ಒಂದು ಬೆಳಿಗ್ಗೆ ಬಾಬಾ ಉರಿಯುವ ಕಟ್ಟಿಗೆಯೊಳಗೆ ಕೈಯಿಟ್ಟರು. ಅವರ ತೋಳು ಸುಟ್ಟು ಗಾಯವಾಯಿತು. ಶಿಷ್ಯರು, ಬಾಬಾ ಇದೇನು ಮಾಡಿದಿರಿ ಎಂದು ಕೇಳಿದಾಗ ಅವರು, ಅಕ್ಕಸಾಲಿಗನ ಹೆಂಡತಿ ಚಿನ್ನದ ಕೆಲಸಕ್ಕೆ ಬೆಂಕಿ ಕಾಯಿಸುತ್ತಿದ್ದಾಳೆ. ಆಗ ಮಗು ಬೆಂಕಿಯಲ್ಲಿ ಕೈ ಇಡುತ್ತಿತ್ತು. ಅವನು ನನ್ನ ಭಕ್ತ, ಅದಕ್ಕಾಗಿ ನಾನೇ ಬೆಂಕಿಗೆ ಕೈ ಇರಿಸಿದೆ ಎಂದರು. ಹಲವಾರು ದಿನ ಬಾಗೋಜಿ ಸಿಂಧೆ ಗಾಯಕ್ಕೆ ಎಣ್ಣೆ ಸವರಿ ವಾಸಿ ಮಾಡಿದರು. ನಂತರ ಬಾಬಾ ಅವರ ಗಾಯ ಮಾಗಿತ್ತು. ಖರ್ಪದೆ ಅವರ ಪತ್ನಿಗೆ ಪ್ಲೇಗ್ ತಗುಲಿತು. ಆಗ ಬಾಬಾ ಅದನ್ನು ತಮ್ಮ ಮೈಮೇಲೆ ಗಂಟುಗಳಾಗಿ ಮಾಡಿಸಿದರು. ಬಾಬಾ, ನನ್ನ ಭಕ್ತರ ತೊಂದರೆ ನನ್ನದು, ನಾನದನ್ನು ಅನುಭವಿಸಲೇಬೇಕು ಎಂದರು. ನಾನಾ ಸಾಹೇಬ ಚಂದೋರ್ಕರ ಅವರು ವಿಠಲನ ಭಕ್ತರು. ಅವರು ಶಿರಡಿಗೆ ಹೋಗಿ ಬಾಬಾ ಅವರ ಆಶೀರ್ವಾದ ಉದಿ ಪಡೆದು ಅವರ ಚರಣಗಳಿಗೆ ವಂದಿಸಿ ಪಂಡರಾಪುರಕ್ಕೆ ಹೊರಟರು. ಸರ್ವಜ್ಞರಾದ ಸಾಯಿಬಾಬಾ ಅವರ ಲೀಲೆಗಳು ಅನಂತವಾಗಿವೆ. ಅದನ್ನು ಬಣ್ಣಿಸಲು ಕಷ್ಟವಾಗುತ್ತದೆ. ಹೇಮಾಡಪಂತರು ಹೀಗೆ ಸಾಯಿನಾಥರ ಮಹಿಮೆಯನ್ನು ವರ್ಣಿಸಿದ್ದಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಏಳನೇ ಅಧ್ಯಾಯ ಮುಗಿಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.